ಏನು ಎಲ್ಲ ಮಾತಾಡಿದ್ರೆ ಏನು ಮಾತಾಡೋದು ಎಲ್ರಿಗೂ ನಮಸ್ಕಾರ ನಾವು ಮುಹೂರ್ತಕ್ಕೆ ಬಂದಾಗ ಪೋಸ್ಟರ್ ನೋಡ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೇವೆ ಹಾಡು ಮೂವೀ ಆ್ಯಪಲ್ಲು ಮೋಸ್ಟ್ಲಿ ಎಲ್ಲೋ ತುಂಬ ಹಿಂದಿಂದ ಕತೆ ಹೇಳ್ತಾ ಇದ್ದಾರೆ ಅಥವಾ ಏನೋ ಹೇಳ್ತಾ ಇದ್ದಾರೆ ಏನೋ ರಿಲೀಸ್ ಏನೋ ಏನು ಏನೋ ಏನೋ ಯೋಚನೆ ಮಾಡಿದ್ದಾರೆ ಅಂತ ಅದಾದ್ಮೇಲೆ ಹಾಡು ಬಂತು ಟ್ರೋಲ್ ಆಗುತ್ತೆ ಇದೇನು ಇಲ್ಲಿ ಪ್ರೆಸೆಂಟ್ ಇವಾಗ ಟ್ರೆಂಡಿಂಗಲ್ಲಿ ಇರೋದೆಲ್ಲ ತೆಗೆದು ಒಂದು ಹಾಡು ಮಾಡಿದ್ದಾರೆ ಸೊಪ್ಪು ಅಲ್ಲಿಂದ ಇಲ್ಲಿ ಪ್ರೆಸೆಂಟಿಗೆ ಬಂದ್ರ ಅಂತ ಆಮೇಲೆ ವಾರ್ನರ್ ನೋಡೋದು ಅಲ್ಲಿಂದ ಮತ್ತೆ ಎರಡು ಸಾವಿರದ ನಲವತ್ತು ಹೊರಟದ ಫ್ಯೂಚರ್ಗೆ ಅಲ್ಲಿಂದ ಇಲ್ಲಿವರೆಗೂ ಕತೆ ಹೇಳ್ತಾ ಇದಾರೆ ಅಂತೂರ್ ಅದೇ ಅಲ್ಲಿಂದ ಶುರುವಾಗಿ ತುಂಬ ವಿಷಯಗಳು ಸಿನ್ಮಾದಲ್ಲಿ ಇದೆ ಅಂತ ಅದನ್ನು ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗೋದು ಸಿನಿಮಾಗೆ ಅಂತ ಎಲ್ಲಿ ನಾವು ಯಾವತ್ತು ಅವ್ರ ಸಿನ್ಮಾಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೋಗಿಲ್ಲ ಎಲ್ಲರೂ ನಮ್ಮ ನಮ್ದೇ ಇಮ್ಯಾಜಿನೇಷನ್ ಅಲ್ಲಿ ಹೋಗಿರ್ತೀವಿ ಅದಕ್ಕೆ ಕರೆಕ್ಟಾಗಿ ಎಲ್ಲ ನೀಟಾಗಿ ಹಾಕಿ ಒಂದು ಒಂದಿಷ್ಟು ಫಿಲಾಸಫಿಗಳು ಇದೆಲ್ಲದ್ರ ಮಧ್ಯ ಕಾಮನ್ ಮ್ಯಾನ್ಗೆ ಎದಳೋ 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 ಅಂತ ಒಂಚೂರು ಚೀಟಿ ಒಂಚೂರು ಹೆಸರುಗೊಳಿಸಿ ಅವನ ಮೈಮರವನ್ನ ಪ್ರಶ್ನೆ ಮಾಡಿ ಒಂದು ತುಂಬ ಚೆನ್ನಾಗಿ ಅಂಡರ್ಗರೆಂಟಲ್ಲಿ ಫಿಲಾಸಫಿಗಳಿಟ್ಟು ಒಳ್ಳೆ ವಿಷಯಗಳನ್ನ ಹೇಳ್ಕೊಳ್ಸಿರ್ತಾರೆ ಸೊ ಯು ವೈ ಯೂಸ್ ಫುಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ ಬುದ್ಧಿವಂತಿಗೆ ಬುದ್ಧಿವಂತರಿಗೆ ಮಾತ್ರ ಅಂತ ಅಂತಿದ್ದವ್ರು ಇವಾಗ ನಿಮ್ಗೆ ಬುದ್ಧಿವಂತಿಕೆ ಉಪಯೋಗ್ಸಿ ಅಂತ ಸೊ ಕಾಯ್ತಾ ಇದೀವಿ ಸರ್ ಎಲ್ಲರೂ ಥ್ಯಾಂಕ್ ಯು ನಮಗೆ ಅದೊಂದು ಹಿಂಗೇನೋ ಹಿಂಗೆ ಸಿನಿಮಾ ಬರ್ತಿದೆ ಈ ಥರದ್ದು ಅಂತಂದರೆ ಎಕ್ಸೈಟ್ಮೆಂಟ್ ಕರೆಯೋಕ್ಕಾಗಲ್ಲ ಫಸ್ಟ್ ಹೋಗಿ ನೋಡ್ಕೊಂಬಿಡ್ಬೇಕು ಸಿನಿಮಾನ ಅಂತ ಸೊ ಡೆಫಿನೆಟ್ಲಿ ಫಸ್ಟ್ ಡೇನೇ ಸಿನ್ಮಾ ನೋಡ್ತೀವಿ ಇವೇ ಇದ್ರ ಮಧ್ಯೆ ಇನ್ನೊಂದು ಕ್ವಶನ್ ನಮಗೆ ನಮ್ಮ ಮುಹೂರ್ತಕ್ಕೆ ಬಂದಾಗ ಕೆ ಪಿ ಶ್ರೀಕಾಂತ್ ಅವರು ಫಸ್ಟು ಒಂದು ಮಚ್ಚಿಟ್ಕೊಂಡು ಒಂದು ಫೋಟೋ ಕಳಿಸ್ಬಿಟ್ಟಿರ್ತಾರೆ ಡೈರೆಕ್ಟರ್ಗಳಿಗೆ ಇದೆಲ್ಲ ಹೆಂಗ್ ತಡ್ಕೊಂಡಿದ್ದಾರೆ ಇಲ್ಲಿ ಅಂತ ಈಗ ಆ್ಯಪಲ್ಲು ನೋಡ್ಕೊಂಡು ನೋಡ್ಕೊಂಡ್ಬಂದ್ವಿ ಅದಾದಮೇಲೆ ಸಿನ್ಮಾ ಶೂಟಿಂಗ್ ನಡೀತಾ ಇದ್ರೆ ಮಧ್ಯ ಆ ಫಂಕ್ಷನ್ ಅನ್ಸೂರು ನೀವೇ ಬೇಕಂತ ಬೇರೆ ಯಾರು ಅವ್ರಿಗೆ ಬೇಡ ನೀವೇ ಬೇಕಂತ ಫಂಕ್ಷನ್ಗಳಿಗೆ ಕರ್ಕೊಂಡು ಹೋಗೋದು ಅವಾಗ ಅವಾಗ ಪ್ರಮೋಷನ್ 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 ಅಂತ ಇಲ್ಲಿ ಮೋಸ್ಟ್ಲಿ ನೀವು ಯಾವುದೋ ಕಂಟ್ರೋಲ್ ಅವ್ರಿಗೆ ಕೊಟ್ಟಿಲ್ಲ ಎಲ್ಲ ಫುಲ್ ನಿಮ್ ಕಂಟ್ರೋಲಲ್ಲಿ ಅವ್ರಿಗೆ ತುಂಬಾ ಆಗಿರುತ್ತೆ ಅದಕ್ಕೆ ಮೋಸ್ಟ್ಲಿ ಸ್ಕಿಟ್ ಗಿಟ್ ಎಲ್ಲ ಮಾಡಿಕೊಂಡು ಏನೋ ಅನ್ಸೂರು ಗುಡ್ಗಿಸ್ಕೊಂಡಿದ್ದಾರೆ ಅದಕ್ಕೆ ಇವತ್ತು ಸುದಿಗೆ ಫೋನ್ ಮಾಡಿ ಹೇಳಿದ್ರು ಅವರು ನಮ್ಮ ಗೆ ನೀನು ಏನು ಮಾಡ್ತೇವೆ ಗೊತ್ತಿಲ್ಲ ಇವತ್ತು ಎಲ್ಲ ವಿಷಯ ನೀನೇ ಮಾತಾಡ್ಬೇಕು ಇವತ್ತು ಸ್ಟೇಜ್ ಮೇಲೆ ನೀವು ವೈರಲ್ ಆಗೋ ಕಂಟೆಂಟ್ ಕೊಡಲೇಬೇಕು ಅಂತ ಅದಕ್ಕೆ ಸುದ್ದಿ ಅದ್ಭುತವಾಗಿ ಬಂದು ಮಾತಾಡಿದ್ದು ಸೊ ಒಳ್ಳೇದಾಗಲಿ ವೀನಸ್ ಎಂಟರ್ಟೈನರ್ಸು ಹರಿ ಸಂಸ್ಥೆ ಮನೋಹರ್ ಅವ್ರಿಗೆ ಎಲ್ರಿಗೂ ಸಿನಿಮಾ ಸೂಪರ್ ಹಿಟ್ ಆಗಲಿ ಆದರೂ ಖುಷಿ ಆಯಿತು ಆನ್ಲೈನ್ ಬುಕ್ಕಿಂಗ್ಸು ಇದೆಲ್ಲ ಕೇಳಿ ಖಂಡಿತ ಎಲ್ಲ ನೋಡ್ತೀವಿ ಸರ್ ಒಳ್ಳೆದಾಗ್ಲಿ ನಮ್ಮ ಹೀರೋಯಿನ್ ಈ ಸಿನಿಮಾ ಹಾಡಿ ನೋಡಿ ನಮ್ಮ ಅಣ್ಣ ಫ್ರಮ್ ಮೆಕ್ಸಿಕೋಗೆ ಅವ್ರನ್ನ ಕಾಸ್ಟ್ ಮಾಡ್ಕೊಂಡು ಮತ್ತಿನ್ನ ಪ್ಯಾನ್ ಇಂಡಿಯಾ ಸಿನಿಮಾ ಸೂಪರ್ ಹಿಟ್ ಆಗಿತ್ತು ಅಂದ್ರೆ ಗಡಿಯಿಂದ ಆಡ್ಬಿಟ್ರೆ ಮತ್ತೆ ಕರ್ಕೊಂಡರೋದು ಕಷ್ಟ ಅಂತ ಫಸ್ಟೇ ಕಾಸ್ಟ್ ಮಾಡಿಕೊಂಡಿದ್ದೇವೆ ಅಲ್ಲವೇ ಸರ್ ಒಳ್ಳೆದಾಗಲಿ ಸರ್ ತುಂಬ ಎಕ್ಸೈಟಾಗಿ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದೀವಿ ಥ್ಯಾಂಕ್ ಯು ಸೋಷ್ಯಾನಲ್ನಲ್ಲಿ ಮತ್ತೆ ಡೈರೆಕ್ಷನಿಗೆ ಬಂದು ಮತ್ತೆ ನಮ್ಮಲ್ಲಿ ಅದೊಂದು ಎಕ್ಸೈಟ್ಮೆಂಟ್ನ ಕ್ರಿಯೇಟ್ ಮಾಡಿದ್ದೀನಿ ಥ್ಯಾಂಕ್ ಯು ಸರ್